ಬ್ರೋ, ಹೇಗನ್ನಿಸ್ತು ಇಂಟರ್ವ್ಯೂ? ನಾನು ಫಸ್ಟ್ ಟೈಮ್ ಇಂಟರ್ವ್ಯೂ ತಗೊಂಡಿದ್ದು, ಹೇಗನ್ನಿಸ್ತು?
ಅಂದ್ರೆ ತುಂಬಾ ಚೆನ್ನಾಗ್ ಅನ್ಸ್ತು. ನೀವು ತುಂಬಾ ಕಂಫರ್ಟಬಲ್ ಆಗಿ ಆರಾಮಾಗಿ ಮಾತಾಡ್ತಿದ್ರಿ.
ಓಕೆ
ನೀವು ಕೇಳೋ ಕ್ವಶನ್ಸ್ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿತ್ತು ಒಂದೊಂದೇ.
ಓಕೆ
ಅಂದ್ರೆ ಮುಂಚೆ ಇಂಟರ್ವ್ಯೂ ಕೊಟ್ಟಿದ್ದೆ, ಅಂದ್ರೆ ನ್ಯೂಸ್ ಚಾನೆಲ್ಸು ಅದು ಇದಕ್ಕೆ ಇಂಟರ್ವ್ಯೂ ಕೊಟ್ಟಿದ್ದೆ.
ಓಕೆ.
ಆದ್ರೆ YouTube channel first time ಬಂದಿದ್ದು ನಿಮ್ದೇ.
ಸೊ ನಮ್ಮದೇ ಫಸ್ಟು ಅಂತೀರಾ, ತುಂಬ thanks bro.
Thank you, thank you so much.
ನಿಮ್ಮ ಇಂಟರ್ವ್ಯೂ ಮಾಡಿ ನನಗೂ ಖುಷಿ ಆಯಿತು. ನೀವು ಎಲ್ಲ ನಗ್ತಾ ನಗ್ತಾನೆ ಕ್ವಶನ್ಗೆ ಆನ್ಸರ್ ಮಾಡಿದ್ರಿ. ನೀವು ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ನಿಮಗೂ ಸಿಗಲಿ. ಆಮೇಲೆ ನಮ್ಮನ್ನು ಮರಿಬೇಡಿ ಬೆಳೆದ ಮೇಲೆ.
ಇಲ್ಲ ಇಲ್ಲ, ನಿಮ್ಮನ್ನ ಹೆಂಗ್ ಮರೆಯಕ್ಕಾಗತ್ತೆ?
ಆಮೇಲೆ
ಇಷ್ಟು ದಿನ ಎಲ್ಲರೂ ಮರ್ತಾಗ ನೀವ್ ನೆನೆಸ್ಕೊಂಡು ಇಲ್ಲ ಬ್ರೋ ನಿಮ್ದು ಒಂದ್ ಇಂಟರ್ವ್ಯೂ ಮಾಡ್ಬೋದಾದ್ರೆ ನೀವು ಬಂದ್ರಿ.
ಇಲ್ಲ, ಓಕೆ.
ಸೊ ಅದಕ್ ತುಂಬಾ thanks.
ನನ್ನ ಅಜೆಂಡಾ ಏನು ಅಂದರೆ, ಈಗ ಫಿಲಮ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಕಲಾವಿದರು ಯಾವಾಗಲೂ ಶಾಶ್ವತ ಇರ್ತಾರೆ.
ನಿಜ
ನಾವು ಅದನ್ನ ಗುರ್ತಿಡಿಬೇಕಲ್ವಾ? ಗುರ್ತಿಡಿ ನೋಡಿ ಇಂಥವ್ರು ಇದ್ದಾರೆ, ಇವ್ರಿಗೂ ಒಂದು ಚಾನ್ಸ್ ಕೊಡಿ ಅಂತ. ಆಮೇಲೆ ಅದು ಲೆಜೆಂಡ್ ಫಿಲಮೇ, ಅದು ಮರ್ಕೊಳಕ್ಕಾಗಲ್ವಲ್ಲ.
ನಿಜ ನಿಜ.
ಹಾಗಾಗಿ ನನಗೆ ಖುಷಿಯಾಗಿದ್ದು ಅಂದರೆ ನೀವು ಸಿಕ್ಕಿದ್ರೆ ಖುಷಿ ಆಯಿತು.
ಇಲ್ಲ
ನಾನು ನೀವು ಬೇರೆ ಪ್ರೋಗ್ರಾಮ್ ಇದ್ದಲ್ಲ ಹೋಗಿ ಸಿಗಲ್ಲ ಅಂದ್ಕೊಂಡಿದ್ದೆ.
ಇಲ್ಲ ಇಲ್ಲ ಸರ್, ಹಂಗೇನು.
ಸೊ ಹಾಗಾಗಿ ಏನು ಅನ್ನಿಸ್ತು ಬ್ರೋ? ನಮ್ಮ ಆಡಿಯನ್ಸ್ಗೆ ಏನು ಹೇಳ್ತೀರಾ? ನನ್ನ ಚಾನಲ್ ಬಗ್ಗೆ ಏನು ಹೇಳ್ತೀರಾ?
ಅಂದ್ರೆ ತುಂಬಾ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ಕೊಡ್ತಾ ಇದಾರೆ.
ಓಕೆ,
ಮುಂದೆನೂ ಬೇರೆಯವ್ರದೆಲ್ಲ ಇಂಟರ್ವ್ಯೂ ಮಾಡೋದಾಗ್ಲಿ, ನೆಕ್ಸ್ಟ್ ನಂದು ಯಾವ್ದಾದ್ರು ಮೂವಿ ರಿಲೀಸ್ ಆದಾಗ್ಲೂ ಅದಕ್ಕೂ ನೀವು ಇಂಟರ್ವ್ಯೂ ಮಾಡಿ ಬಂದು.
ಖಂಡಿತ ನೀವು ಮಾಡೋಣ, ಪ್ರಮೋಷನ್ ಮಾಡೋಣ.
ಸೊ ತುಂಬಾ ಒಳ್ಳೆ ವ್ಯಕ್ತಿ ಇವರು. ಅಂದ್ರೆ ಹೆಂಗಿದ್ದಾರೆ ಅಂದ್ರೆ, ಇವರು ಬೇರೆ ಇಂಟರ್ವ್ಯೂವರ್ಸ್ ಅಂದ್ರೆ ಸರ್ ಈ ತರ ನಮ್ಮ ಆಫೀಸ್ ಇದೆ, ಇಲ್ಲಿ ಬರ್ತೀವಿ ಬರ್ತೀರಾ ಅಂತ ಕೇಳ್ತಾರೆ. ಆದ್ರೆ ಇವ್ರು ಹಂಗಲ್ಲ, ನಿಮ್ ಮನೆ ಎಲ್ಲಿದೆ ಹೇಳಿ, ನಾನೇ ಬರ್ತೀನಿ ಅಲ್ಲಿ ಬಂದು ನಿಮ್ ಮನೇಲೇ ನಿಮ್ ಇಂಟರ್ವ್ಯೂ ತಗೊಂಡು ಅಲ್ಲಿಂದಾನೇ ಹೋಗ್ತೀನಿ ಅಂತ ನೀವೇ ಬಂದ್ರಿ ಇಲ್ಲಿ.
ಓಕೆ,
ಸೊ ತುಂಬಾ thank you ಇವ್ರು, ನೀವಾಗ ನೀವು ಬಂದು ಇಂಟರ್ವ್ಯೂ ತಗೊಂಡು ಹೋಗಿದ್ರಿ.
ಯಾಕಂದರೆ ಅದು ಇಂಟರ್ವ್ಯೂ ಮಾಡೋದಕ್ಕೂ ಒಂದು ಪ್ರೊಸೀಜರ್ ಇದೆ, ಎಲ್ಲೆಲ್ಲೋ ಮಾಡೋದು, ಏನೋ ಸೌಂಡ್ ಅವೆಲ್ಲ ಆಗಲ್ಲ. ಸೊ ನೀವು ಇಂಟರ್ವ್ಯೂ ಒಪ್ಕೊಂಡು ನನಗೆ ಖುಷಿ ಆಯಿತು. ನೀವು ಪಾತ್ರ ಮಾಡಿ ಸಣ್ಣದಾದರೂ ಹೋಗ್ತಾ ಹೋಗ್ತಾ ದೊಡ್ಡ ಪಾತ್ರ ಸಿಗ್ಬೋದು, ಟೈಮ್ ಹೇಳೋಕ್ಕಾಗಲ್ಲ ಅಲ್ವಾ?
ನಿಜ ನಿಜ ನಿಜ.
ಹಾಗಾಗಿ ಸೊ ಫ್ರೆಂಡ್ಸ್, ನನ್ನ ಚಾನಲ್ಗೆ ಇವತ್ತು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇವ್ರಿಗೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ. ನಿಮ್ಮ ಹೆಸರು ಒರಿಜಿನಲ್ ಹೆಸರು ಹೇಳಿಲ್ಲ, Anmol ಅಂತ.
Anmol.
ಅಂದರೆ ನಾವು ಅನ್ಮೋಲ್ ಅಂತ ಕರೆಯಲ್ಲ, ಅವರು ಯಾವತ್ತಿಗೂ ಜೂನಿಯರ್ ರಾಕಿಬಾಯಿ ಅಂತಲೇ ನಾವು ಫೇಮಸ್ ಆಗಿದ್ದಾರೆ.
<laughs>
ಹಾಗಾಗಿ ಮತ್ತೊಮ್ಮೆ all the best, ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ, ನಮ್ಮನ್ನು ಮರಿಬೇಡಿ.
Thank you, thank you so much, thank you. ಇಲ್ಲ ಇಲ್ಲ, ಖಂಡಿತ
ಖಂಡಿತ ನಿಮ್ಮ ನೆಕ್ಸ್ಟ್ ಫಿಲಮ್ ಪ್ರಮೋಷನ್ ಕರೀರಿ, ಬರ್ತೀವಿ.
ಖಂಡಿತ ಖಂಡಿತ.
ಆಮೇಲೆ ಸ್ವಲ್ಪ Rocky bhai ಅಂತ ಸ್ವಲ್ಪ ಚೇಂಜ್ ಆಗಿದ್ದೀರಾ, ಹಾಗಾಗಿ ಗುರ್ತಿಡಿಯೋಕ್ಕಾಗಲ್ಲ.
ನಿಜ.
Okay, thank you so much bro. ಹೀಗೆ ನಿಮ್ಮ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ, ಆಯಿತಾ?
Thank you, thank you. ಖಂಡಿತ ಖಂಡಿತ.
ಖಂಡಿತ ಮರಿಬೇಡಿ, ನಾವು ಸಪೋರ್ಟ್ ಮಾಡೋದು ಮಾಡ್ತೀವಿ.
ಇಲ್ಲ ಇಲ್ಲ, ನಿಮ್ ಸಪೋರ್ಟ್ ನನ್ ಮೇಲೆ ಹಿಂಗೆ ಇರ್ಲಿ.
ಆಮೇಲೆ ಏನಾದ್ರು ನನ್ನಿಂದ ಬೇಜಾರಾಗಿದೆ ತಪ್ಪು ತಿಳ್ಕೊಬೇಡಿ, ಆಯಿತಾ?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಇಲ್ಲ ಇಲ್ಲ.
So thank you so much Anmol ಅವರೇ, ಜೂನಿಯರ್ Rocky bhai ಅವರೇ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಸೊ 4 ವರ್ಷ ಆದಮೇಲೆ ಮರ್ತೋಗಿಲ್ಲ, ನಿಮ್ಮನ್ನು ಮತ್ತೆ ಜ್ಞಾಪಿಸಿದ್ದೀನಿ ಕನ್ನಡ ಆಡಿಯನ್ಸ್ಗೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಂದ್ರೆ ಅದೇ ಹೇಳ್ತಿಲ್ವಾ, ನಾನ್ ಫಸ್ಟ್ thanks ನಿಮಗೆ ಹೇಳ್ಬೇಕು.
ಪರವಾಗಿಲ್ಲ.
ಎಲ್ಲಾರು ಇವಾಗ ಮರೆಯೋ ಟೈಮಲ್ಲಿ ಇಲ್ಲ ಬ್ರೋ ಬರ್ತೀನಿ, ನಿಮ್ದೊಂದು ಇಂಟರ್ವ್ಯೂ ತಗೋಬೇಕು ಅಂತ ನೀವು ಪಾಪ ತುಂಬಾ ಟೈಮಿಂದ ಕೇಳ್ತಾ ಇದ್ರಿ.
ಹೌದು,
ಅದ್ ಸ್ವಲ್ಪ ವರ್ಕ್ ಶೆಡ್ಯೂಲ್ ಕ್ಲಾಶಸ್ ಇಂದ ನಂದೇ ಡಿಲೇ ಆಯ್ತು.
ಓಕೆ, ಪರವಾಗಿಲ್ಲ.
ಸೊ ಅದಕ್ಕೊಂದ್ ಸಾರಿ ಅಂತೀನಿ. ಇವಾಗ ಸ್ವಲ್ಪ ಫ್ರೀ ಆಗಿದೆ, ಅದಕ್ಕೆ ನಾನು ಮತ್ತೆ ನೆನ್ಸ್ಕೊಂಡು ಬ್ರೋ ನೀವ್ ಹೇಳ್ತಿದ್ರಲ್ಲ ಓಕೆ ಮಾಡೋಣ ಇಂಟರ್ವ್ಯೂ ಬನ್ನಿ ಅಂತ ನಾನು ಅದಕ್ಕೆ ಹೇಳಿ.
ಅಲ್ಲ, ನಿಮ್ಮದು ಟೈಮ್ ಶೆಡ್ಯೂಲ್ ಇರುತ್ತೆ, ನಿಮಗೂ ಕಮಿಟ್ಮೆಂಟ್ ಇರುತ್ತೆ. ನೀವು ನಾನೆಲ್ಲ ನೀವು ಅಲ್ಲೇ ಬರೋಕ್ಕಾಗಲ್ಲ ಅಥವಾ ಏನೇನೋ ಕಮಿಟ್ಮೆಂಟ್ ಇರುತ್ತೆ. ಹಾಗಾಗಿ ನೀವು ಇಂಟರ್ವ್ಯೂ ಕೊಟ್ಟಲ್ಲ, ತುಂಬ thanks.
Thank you, thank you.
ಆಮೇಲೆ ಮುಂದೆ ಬರೋ ಪ್ರಾಜೆಕ್ಟ್ಸು ಒಳ್ಳೇದಾಗಲಿ. ಆದಷ್ಟು ನೀವು ಟಿವಿಲಿ ಬರ್ತಾ ಇರಿ, ಟಿವಿಲಿ ನೋಡಬೇಕು ನಿಮ್ಮನ್ನ, ಅವಾಗ ಜನ ಗುರ್ತಿಡ್ಕೊಂತಾರೆ.
ಹಾ ಸರಿ ಸರಿ,
All the best bro, thank you.
thank you, thank you bro, thank you so much.